ನಂದೊಂದು ಪ್ರಶ್ನೆ ಇದೆ.
ಹಾಂ ಹಾಂ ಹಾಂ.
ಈಗ ಎಲ್ಲರೂ ಹೇಳ್ತಾರೆ, ಏ ಯಾಕಪ್ಪ ಬೇಕಿತ್ತು ಅಲ್ಲಾಶ್ರಮ ಕಟ್ಟೋದು, ಈಗ ಇರೋದನ್ನೇ ನಡ್ಸ್ಕೊಂಡು ಹೋಗೋಕ್ಕಾಗಲ್ವಾ ಅಂತ.
ಹಾಂ ಹಾಂ.
ಅದಕ್ಕೆ ವ್ಯವಸ್ಥಿತವಾಗಿ ಇಲ್ಲಿದೆಯಾ? ಒಂದು 5 ಮೂಟೆಗೆ ಬೇಕಾದಂಥ ದಿನಸಿ ಸಾಮಾಗ್ರಿಗಳು, ಸಣ್ಣ ಪುಟ್ಟ ಐಟಮ್ಸ್ಗಳು ಕೊಟ್ಟರೆ ಅವಾಗ ಅದು ಪರಿಪೂರ್ಣವಾದಂಥ ಅನುದಾನ ಆಗುತ್ತದೆ.
ಹಾಂ ಹಾಂ. ಹ್ಞೂ.
ಇವ್ರಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಇವರೆಲ್ಲ ಕಾಲೆಲ್ಲ ಕೊಳ್ತೋಗಿತ್ತಣ್ಣ, ಮೆಜೆಸ್ಟಿಕ್ಕಲ್ಲಿ ಹುಳ ಬಿದ್ದುಬಿಟ್ಟಿತ್ತು ಕಾಲಿಗೆಲ್ಲ.
ಹಾಂ, ಚೆನ್ನಾಗಿ. ಓ ಓ ಓ.
ಮಲಗಿದ ಜಾಗದಲ್ಲೇ ಊಟ ಅವ್ರಿಗೆ, ಎದ್ದು ಕೂತ್ಕೊಳ್ಳೋಕ್ಕೂ ಆಗಲ್ಲ. ಇವರೆಲ್ಲ ಡೈಪರ್ ಪೇಷಂಟ್ಸು.
ಈ
ವಯಸ್ಸಾಗಿ ದುಡ್ಕೊಂಡು ತಿನ್ನೋರ್ನೆಲ್ಲ ಆಶ್ರಮಕ್ಕೆ ಕರ್ಕೊಂಡು ಮಾಡಿಕೊಂಡು ನಿಮ್ಗೇನು ಮನುಷ್ಯತ್ವ ಇದೆಯಾ, ಮಾನವೀಯತೆ ಇದೆಯಾ? ಅದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಚೆನ್ನಾಗಿರೋರ್ನೆಲ್ಲ ಕರ್ಕೊಂಡೋಗಿ ಕೂರಿಸಿ ಅವ್ರನ್ನ ತೋರಿಸಿ ನೀವು ಹಣ ಮಾಡ್ತಿದ್ದೀರಾ.
ಸರಿ.
ಇಲ್ಲಿ ಬಂದು ಮಿಕ್ಕಿದ್ದು ಸಿದ್ಧಗಂಗೆ ಮಠಕ್ಕೆ ಹೋಗುತ್ತೆ.
ಓ,
ಅಲ್ಲ ಅದೇನೆ ನೋಡಿ, ಏನು ಇಷ್ಟು ಚೆನ್ನಾಗಿ ಕಟಿಂಗ್ ಮಾಡಿಸಿದ್ಯಾ, ಯಾರು ಮಾಡಿದ್ದು? ಹಾಂ, ಯಾರ ಕಟಿಂಗ್ ಮಾಡಿದ್ದು ನಿಂಗೆ? ಮಾಡಿಸ್ತಾ? ಸೂಪರ್.
ಆಯ್ತು, ಚೆನ್ನಾಗಿದ್ದೀರಾ ನೀವು?
ಇವರು ನಮ್ಮ
Very good, very good.
ಇವರು ಅನ್ನದಾತರು ಅಣ್ಣ.
ಹೌದಾ?
ನಾವು ಇವರು ಹಾವೇರಿ ಸೈಡ್ ಅವರು.
ನಮಸ್ತೆ.
ನಿಮ್ಮ ಊರು ಯಾವ್ದಣ್ಣ?
ಅಡುಗೆ ಮಾಡೋರಾ?
ರಾಣಿ ಚೆನ್ನಮ್ಮ ಕಿತ್ತೂರು.
ರಾಣಿ ಚೆನ್ನಮ್ಮ ಕಿತ್ತೂರವರು.
ಕಿತ್ತೂರು. ಓಹೋ.
ಅಲ್ಲಿಂದ TVS ಅಲ್ಲಿ ಇಲ್ಲಿಗೆ ಬರ್ತಾರೆ. TVS ಅಲ್ಲಿ ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ?
TVS ಅಲ್ಲಿ
480 ಕಿಲೋಮೀಟ್ರ್.
480 ಕಿಲೋಮೀಟ್ರನ್ನ TVS ಅಲ್ಲಿ ಬರ್ತಾರೆ.
480 ಕಿಲೋಮೀಟ್ರ್.
ನಾನು ಅವತ್ತು ಬೆಂಗಳೂರಲ್ಲಿ ಇರೋದಿಲ್ಲ.
ಹಾಂ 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 ಹಾಂ
ಫೋನ್ ಮಾಡ್ತಾನೆ ನನ್ನ ತಮ್ಮ, ಅಣ್ಣ ಯಾರೋ TVS ಅಲ್ಲಿ ನಿಮ್ಮನ್ನು ನೋಡೋಕೆ ಬಂದಿದ್ದಾರೆ, ಏನು ಮಾಡಬೇಕು ಅಂತ, ಏನು ವಿಷಯ ಕೇಳು ಅಂದೆ.
ಹಾಂ ಹಾಂ
ಇಲ್ಲ, ಅವರು ಇಲ್ಲೇ ಸೇವೆ ಮಾಡಬೇಕಂತೆ, ಅಡುಗೆ ಕೆಲಸ ಮಾಡ್ಕೊಂಡು ಇರ್ತಾರಂತೆ.
ಹಾಂ ಹಾಂ
ಹೌದಾ ಸರಿ, ಇನ್ನೊಂದು ದಿವಸ ಬರೋದಕ್ಕೆ ಕೇಳು, ಮಾತಾಡ್ತೀನಿ ಅಂತ.
ಹಾಂ.
ಇಲ್ಲ, ನಾನು ಸರ್ ಇಲ್ಲೇ ಇರಬೇಕು, ಇರ್ತೀನಿ, ಒಂದು ಅವಕಾಶ ಮಾಡಿಕೊಡಿ, ಗಾಡೀಲಿ ಬರೇ ಬಂದಿದ್ದೀನಿ 500 ಅಲ್ಲ, ನಾವು ಫೋನಲ್ಲಿ ಅದೆಲ್ಲ ಗೊತ್ತಿಲ್ವಲ್ಲ.
ಗಾಡೀಲಿ ಬೇರೆ ಬಂದ್ಬಿಟ್ಟವ್ರು ಮತ್ತೆ ಹೋಗೋದು ಪಾಪ ನಿಮಗೆ ಗೊತ್ತಿರಲ್ಲ. ಹಾಂ ಹಾಂ.
ಆಯ್ತು ಇರಿ ಸರ್ ಅಂತ. ಈಗ ಹೆಚ್ಚು ಕಮ್ಮಿ ಅವ್ರು ಬಂದು 1-1.5 ವರ್ಷ ಆಗ್ತಾಯಿದೆ.
ಹೌದಾ?
ಇಲ್ಲಿ ಉಚಿತವಾಗಿ ಅಡುಗೆ ಮಾಡ್ತಾರೆ, ಯಾವುದೇ ಅಪೇಕ್ಷೆ ಇಲ್ಲ.
ಅಯ್ಯೋ ಅಯ್ಯೋ.
ನಾವೇನು ಅವ್ರ ಕೈ ಮುಟ್ಟಿ ಊರಿಗೆ ಹೋಗೋ ನಾವು ಏನು ಕೊಡ್ತೀವೋ ಅದನ್ನು ಅವ್ರು ತೊಗೊಂಡೋಗ್ತಾರೆ.
ಹಾಂ. ನಿಮಗೆ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ?
ಎಲ್ಲ ಅದಾರಣ್ಣ,
ಅವರು ಮನೆ ಮಠ ಎಲ್ಲ ಇದೆ, ಸ್ವಲ್ಪ ಆಸ್ತಿನೂ ಇದೆ, ಮಗನೂ ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ
ಅವ್ರ ಉದ್ದೇಶ ಏನಂದರೆ ನಿರ್ಗತಿಕರ ಸೇವೆ ಮಾಡಬೇಕು.
ಹಾಂ. ಬಟ್ ಹೆಂಡತಿ ಮಗ ಅವ್ರಿಗೆಲ್ಲ ಒಪ್ಪಿಗೆ ಇದೆ, ಒಪ್ಪಿಗೆ ಇದೆ, ನೀವು ಇಲ್ಲಿರೋದು ಒಪ್ಪಿಗೆ ಇದೆ, ಅವ್ರೇನು ಕೇಳಲ್ಲ.
ಎಲ್ಲ ಅವ್ರ. ಏನು ಮಗನೂ ಇಲ್ಲೇ ದೇವನಹಳ್ಳಿ ಏರ್ಪೋರ್ಟ್ನಾಗ ಇರ್ತಾನೆ.
ಅವ್ರು ನಿಮ್ಮನ್ನು ಭಾಳ ಪ್ರೀತಿಯಿಂದಲೇ ಇಲ್ಲಿ ಬಿಟ್ಟಿದ್ದಾರಾ?
ಹ್ಞೂ.
ಓ, ಇದು ನಿಮ್ಮ ಸೇವೆ ಇದು.
ಅಂದರೆ ಇಲ್ಲಿ ಅನಾಥಾಶ್ರಮದಲ್ಲಿ ಇರೋ ಅವ್ರು ಹೇಳ್ತಾರೆ ಇರಬೇಡಿ ಬಂದ್ಬಿಡಿ ಅಂತಲೇ ಅವ್ರು ಕರೆಯೋದು. ಬಟ್ ಇವ್ರು ಇಲ್ಲಿ ಸೇವೆ ಮಾಡಿ ನಾನು ಉಸಿರಿರೋ ಗಂಟ ಮಾಡ್ತೀನಿ.
ಹೌದಾ? ಅಯ್ಯೋ ಅಯ್ಯೋ ಅಯ್ಯೋ.
ನಾನು ಧರ್ಮಸ್ಥಳದಲ್ಲಿ 19 ವರ್ಷ ಕೆಲಸ ಮಾಡೀನಿ.
ಏನಾಗಿ?
ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದು.
ಇದೇ ಕೆಲಸ, ಅಡುಗೆ ಕೆಲಸ.
ಹ್ಞೂ, ಅಡುಗೆ ಕೆಲಸನೇ. ಹ್ಞೂ ಹ್ಞೂ.
ಓ, ಮಂಜುನಾಥನ ಸನ್ನಿಧಿಲಿ ಇದ್ರಾ?
ಮಂಜುನಾಥ ಇಲ್ಲಿ ಕಳ್ಸಿಕೊಟ್ಟವ್ರೆ, ನನ್ನ ಸೇವೆ ಸಾಕು, ಅಲ್ಲೋಗಿ ಅಲ್ಲಿ ನನ್ನ ಭಕ್ತಾದಿಗಳು ಸುಮಾರು ಜನ.
ಓಹ್, ಅಲ್ಲೋ. ಅಯ್ಯೋ ಅಯ್ಯೋ.
ಮತ್ತು ಅಲ್ಲೇ ಬೈಲಹೊಂಗಲ ಕಲ್ಪವೃಕ್ಷ ಮಾಡರ್ನ್ ಸ್ಕೂಲ್ನ್ಯಾಗ 2 ವರ್ಷ ಮಾಡಿದ್ದಾನೆ. ಊರು ಬಡ್ಡ್ಯಾಗ 30
ಹಾಂ. ಎಲ್ಲೂ ನೀವು ಧರ್ಮಸ್ಥಳದಲ್ಲಿ ಏನು ಕೊಡ್ತಿದ್ರು ನಿಮಗೆ?
ಅದು ಅಲ್ಲಿ ಪೇಮೆಂಟ್ ಕೊಡ್ತಾರೆ.
ಕೊಡ್ತಿದ್ರು, ಆಯಿತು, ತೊಂದರೆ ಇಲ್ಲ. ಬಟ್ ಆಮೇಲೆ ನೀವು ಬೇರೆ ಕಡೆ ಹೋದ್ರಿ.
ಏನು ದೂರ ಆಗತ್ತೆ ಅಂತ ಊರಿಗೆ ಬಂದೆ. ಊರಲ್ಲಿ ಖಾಲಿ ಇರೋದೇನಂತ ಅಲ್ಲಿ ಬೈಲಹೊಂಗಲ ಕಲ್ಪವೃಕ್ಷ ಮಾಡರ್ನ್ ಸ್ಕೂಲ್ನಾಗಿದ್ದೆ, ಹಾಸ್ಟೆಲ್ ಅದು.
ಹಾಂ ಹಾಂ
ಅಲ್ಲಿ ಪೇಮೆಂಟ್ ಕೊಡ್ತಿರು.
ಹಾಂ
ಅದು ಇವ್ರದ್ದು ಯೂಟ್ಯೂಬ್ ನೋಡಕತ್ತೀನಿ ಅಲ್ಲಿ ಇದ್ಕೊಂಡು ಅಲ್ಲಿ ಮಟ್ಟ ನೋಡ್ಲಿಕ್ಕಿಲ್ಲ ನಾನು.
ಹಾಂ
ಆ ಮಾಡರ್ನ್ ಸ್ಕೂಲ್ನಾಗ ಈ 12ಕ್ಕೆ ಡ್ಯೂಟಿ ಮುಗೀತು ನಮ್ಮದು.
ಹಾಂ.
ಇನ್ನು ನಾಳೆ ಬೆಳಗ್ಗೆ 6ಕ್ಕೆ ಹೋಗೋದಲ್ಲ, ಅಲ್ಲಿ ಮಟನೂ ಮೊಬೈಲ್ ನೋಡೋಕಾದಾಗ ಇವ್ರು ಯೂಟ್ಯೂಬ್ ನೋಡಿ ನಾವು ಒಟ್ಟು ಏನೋ ನಮ್ಮ ಕೈಲೇ ಅದು ಕೈಲೇ ಕೊಡೋಕ್ಕಾಗಲ್ಲ, ಸೇವೆ ಮಾಡೋಣ ಅಂತ ಬಂದೆ ನಾನು.
ಓಕೆ. ಹಾಂ. ಓಹೋ
ಕೈಲೇ ದುಡ್ಡು ಕೊಡೋಕ್ಕಾಗಲ್ಲ.
ನಾನೊಂದು ಪ್ರಶ್ನೆ ಕೇಳಬೇಕು ಇವ್ರನ್ನ, ಇವತ್ತವರೆಗೂ ಕೇಳಿಲ್ಲ, ಇದೇ ಫಸ್ಟ್ ಟೈಮ್ ಕೇಳ್ತಿರೋದು, ಇಷ್ಟು ಮಾತು ಆಡಿಸಿಲ್ಲ.
ಹಾಂ,
ಅಣ್ಣ, ನಮ್ಮ ಯೂಟ್ಯೂಬಲ್ಲಿ ನೋಡ್ತಾ ಇದ್ರಲ್ಲ, ಹಂಗೆ ಇದೀನ, ಇನ್ನೂ ಸ್ವಲ್ಪ ಚೇಂಜಸ್ ಇದೀನ?
ಇಲ್ಲ, ನಾ ಹಾಗೆ ಇರೋದು, ಏನು ಚೇಂಜ್ ಇಲ್ಲ.
ಅಂದರೆ ವ್ಯಕ್ತಿತ್ವದಲ್ಲಿ, ಆ ನಿಯತ್ತಿನಲ್ಲಿ ನೀವು ಅಲ್ಲೇನು
ಹಾಂ, ಎಲ್ಲದರಲ್ಲಿ ಹಂಗೆ ಅದ, ಎಲ್ಲದರಲ್ಲಿ ಹಂಗೆ.
ಯಾರಿಗಾದ್ರೂ
ನೋಡಿದ್ರು ಇಲ್ಲಿ ಬಂದಾಗಲೂ ಅದೇ ಸತ್ಯ ಇದೆ.
ನಾ ಅಲ್ಲಿ ಮೊಬೈಲ್ದಲ್ಲಿ ಏನು ನೋಡಿ ಬಂದೀನಿ ಇವ್ರನ್ನ, ಇವಾಗೂ ನಂಬಲ್ಲಿ ಹಂಗೆ ಇದಾರೆ ಅವರು.
ಹಾಂ, ಆಹಾ ಆಹಾ, ಇದಕ್ಕಿಂತ ಬೇಕೇ?
ಇಷ್ಟು ದಿನದಲ್ಲಿ ಯಾರಿಗಾದ್ರೂ ಏನಾದ್ರು ಬೈದಿರೋದು
ಏನಿಲ್ಲ, ನಮಗೂ ಏನನ್ನಲ್ಲ, ಇನ್ನೊಬ್ರಿಗೆ ಏನನ್ನಲ್ಲ.
ಹಾಂ, ಅಲ್ಲ, ದೊಡ್ಡ ಸೇವೆ ಅಂದರೆ ಇವ್ರದ್ದೊಂದು ತೂಕ ಆದರೆ ಅಲ್ಲಿಂದ ಬಂದು ನೀವು ಈ ಜನಗಳ ಸೇವೆ ಮಾಡ್ತಿದ್ದೀರಿ.
ನೋಡಿ. ಇವನು ತಮಿಳ್ನಾಡು, ಇವನು ಯಾವ ಊರು, ಏನು, ಯಾವ ಕುಲ ಅಲ್ಲದು, ಎಲ್ಲಿ ಹುಟ್ಟಿದ್ನೋ, ಯಾರ ತಂದೆ ತಾಯಿ ಮಗನೋ ನೋಡಿ.
ಬನ್ನಿ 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 ಬನ್ನಿ. ಓಯ್ ಓ ಸಾರಿ.
ಇವನು ಅನಾಥನಾಗಿ ಬರ್ತಾನೆ, ಇವನಿಗೆ ಹ್ಯಾಂಡಿಕ್ಯಾಪ್ಟು, ಕಾಲಿಲ್ಲ.
ಹಾಂ ಹಾಂ ಹಾಂ, ಓಹೋ,
ಇವನಿಗೆ ಒಂಚೂರು ಆಸ್ತಿ ಇದೆಯಂತೆ, ಅವ್ರ ಮನೆಯವ್ರು ಯಾರು ಇವ್ರನ್ನ ಸರಿಯಾಗಿ ಸೇರಿಸಲ್ಲ, ನೋಡ್ಕೊಳ್ಳಲ್ಲ, ಏನೋ ಒಂದು ಅವ್ನ ಲೈಫ್ ಸ್ಟೋರಿ ಒಂದು.
ಹ್ಞೂ,
ಬಟ್ ಅವನು ಅನಾಥನಾಗಿ ಬರ್ತಾನೆ ಇಲ್ಲಿಗೆ. ಅವ್ನು ಬಂದಿದ್ದ ದಿವಸದಿಂದ ಇವತ್ತವರೆಗೂ ಸುಮ್ಮನೆ ಕೂತ್ಕೊಳ್ಳಲ್ಲ.
ಹಾಂ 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 ಹಾಂ
ಏನೋ ಒಂದು ಕಸ ಗುಡಿಸ್ತಾನೆ, ಇಲ್ಲ ಏನೋ ಒಂದು ಕಸ ಗುಡಿಸ್ತಾರೆ, ಇಲ್ಲಾಂದರೆ ಪಾತ್ರೆ ತೊಳೆಯೋಕೆ ಏನೋ ಒಂದು ಹೆಲ್ಪ್ ಮಾಡ್ತಾರೆ, ಇಲ್ಲ ಟೇಬಲ್ ಒರೆಸ್ಕೊತಾರೆ.
ಹಾಂ ಹಾಂ ಹಾಂ. ಅಪ್ಪ,
ನಾವೇನಾರು ನಿಮ್ಮ ಕೆಲಸ ಮಾಡಿ ಅಂತ ಹೇಳ್ತೀವಾ?
ಹೇಳಲ್ಲ, ಏನು ಹೇಳಲ್ಲ.
ಅಯ್ಯೋ
ಯಾಕೆ ಮಾಡ್ತಿದ್ದೀರಾ ಮತ್ತೆ?
ನಮ್ಮ ಕೈಲಾನದು ಮಾಡಬೇಕು.
ಅಪ್ಪ, ಏನು ಎಂತೆಂಥ ಕತೆಗಳಿದ್ದಾವೆ.
ಹಂಗೆ ಇದು ಜನ ಕೊಟ್ಟಂಥ ಒಂದಷ್ಟು ದಿನಸಿ ಸಾಮಗ್ರಿಗಳು ಇಲ್ಲಿ ಬಂದು ಸ್ಟೋರ್ ಆಗುತ್ತೆ.
ಓ ಹಾಂ ಹಾಂ, ಓ ಹೋ ಹೋ,
ಇಲ್ಲಿ ಬಂದು ಮಿಕ್ಕಿದ್ದು ಸಿದ್ಧಗಂಗೆ ಮಠಕ್ಕೆ ಹೋಗುತ್ತೆ.
ಹೌದಾ?
ತರಕಾರಿ ಸಾರಿ ರೇಷನ್, ಅಕ್ಕಿ, ಹಾಂ ಟನ್ಗಟ್ಟಲೆ ಕಳಿಸ್ತೀನಿ ಅಕ್ಕಿ.
ಮಿಗುತ್ತಾ ಮಿಗುತ್ತಾ
ಯಾಕಂದರೆ ಎಲ್ಲರೂ ಆಶ್ರಮ ಅಂದ ತಕ್ಷಣ ಅಕ್ಕಿನೇ ಎತ್ಕೊಂಡ್ಬಂದ್ಬಿಡ್ತಾರೆ.
ಮೇಯ್ನು
ಖಾರ ಪುಡಿ, ಧನಿಯಾ ಪುಡಿ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಉಪ್ಪು, ಎಣ್ಣೆ, ಖಾರ ಇದು ಬೇಕು ಅಂತ ಒಂದಷ್ಟು ಜನಕ್ಕೆ ಗೊತ್ತಿಲ್ಲ.
ಇವ್ರು ಗೊತ್ತಿಲ್ಲ ಪಾಪ, ಅಕ್ಕಿ ಕೊಟ್ಬಿಡೋಣ,
ಹಾಂ, ಇದು ಅನ್ನದಾನ, ಅನ್ನದಾನ, ಅನ್ನದಾನ. ಯಾಕಂದ್ರೆ ಅದು ತಪ್ಪು ಅಂತಲ್ಲ.
ಅವ್ರ ಜ್ಞಾನದಲ್ಲಿ ಇರ್ತೀವಿ
ಯಾವುದೇ ಆಶ್ರಮಕ್ಕೆ ಹೋದ್ರೂ ನಾನೊಂದು ಕೇಳ್ಕೊಳ್ಳೋದು, ಅಕ್ಕಿ ಜೊತೆಗೆ ಒಂದಷ್ಟು ಖಾರ ಪುಡಿ. ಈಗ 10 ಮೂಟೆ ಅಕ್ಕಿ ತೊಗೊಳ್ತೀರಾ ಅಂದರೆ ಒಂದು 5 ಮೂಟೆ ಅಕ್ಕಿ ತೊಗೊಳ್ಳಿ, ಒಂದು 5 ಮೂಟೆಗೆ ಬೇಕಾದಂಥ ದಿನಸಿ ಸಾಮಗ್ರಿಗಳು, ಸಣ್ಣ ಪುಟ್ಟ ಐಟಮ್ಸ್ಗಳು ಕೊಟ್ಟರೆ ಆವಾಗ ಅದು ಪರಿಪೂರ್ಣವಾದಂಥ ಅನ್ನದಾನ ಆಗುತ್ತೆ.
ಧಾನ್ಯಗಳು. ಹಾಂ ಹಾಂ, ಹ್ಞೂ, ಹೌದು ಹೌದು ಹೌದು.
ಇದೊಂದು ಗಮನಕ್ಕೆ ಎಲ್ರಿಗೂ ಇರಲಿ. ಇದು
ಓ ನೋಡಿ, ಬರೀ ಅನ್ನಕ್ಕೆ ಸಾರಿರಬೇಕು ಅಂತ.
ಅನ್ನಕ್ಕೆ ಸಾರು ಇರಬೇಕು, ಸಾರು ಜೊತೆಗೆ ಉಪ್ಪು ಇರಬೇಕು, ಉಪ್ಪು ಖಾರ ಇರಬೇಕು, ಖಾರಕ್ಕೆ ಮೆಣಸು ಇರಬೇಕು, ಮೆಣಸಿಗೆ ಹುಳಿ ಇರಬೇಕು, ಇದೆಲ್ಲ ಇದೆಯಲ್ಲ. ಸೊ
ದಾನದ ಬುದ್ಧಿಯೇ ಶ್ರೇಷ್ಠ, ಬಟ್ ಅದರಲ್ಲಿ ಇದೊಂಚೂರು ತಿಳುವಳಿಕೆ ಇದು.
ಇದು ಸೇರ್ಕೊಳ್ಳಿ. ನೀವು 10 ಮೂಟೆ ಕೊಡೋ ಜಾಗದಲ್ಲಿ 2 ಮೂಟೆ ಕೊಡಿ. 2 ಮೂಟೆ ಜೊತೆಗೆ ಒಂದಷ್ಟು ದಿನಸಿ ಸಾಮಗ್ರಿಗಳು, ಖಾರ ಪುಡಿ, ಧನಿಯಾ ಪುಡಿ, ಜೀರಿಗೆ, ಮೆಣಸು, ಉಪ್ಪು, ಎಣ್ಣೆ, ಸಾಧ್ಯವಾದಷ್ಟು.
ಹಾಂ ಹಾಂ ಹಾಂ, ಹೌದು.
ನೀವು 1 ಮೂಟೆ ಕೊಡ್ತೀರಾ ಕೊಡಿ, ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
20 ಕೆ ಜಿಲಿ 10 kg ಕೊಡ್ತೀರಾ ಕೊಡಿ, ಅಷ್ಟು ಕೊಡಿ.
ಹ್ಞೂ ಹ್ಞೂ,
ಅದು ಕೊಟ್ಟಾಗ ಏನಾಗುತ್ತೆ, ಪರಿಪೂರ್ಣವಾಗಿ ನಮಗೂ ನಿಭಾಯಿಸೋದಕ್ಕೆ ಈಸಿ ಆಗುತ್ತೆ.
ಹೌದು ಹೌದು.
ನೀವು 20 ಮೂಟೆ ಅಕ್ಕಿ ತೊಗೊಂಡು ಬಂದು ಇದ್ಯಾವುದೂ ಇಲ್ಲ ಅಂದರೆ ಇದನ್ನೆಲ್ಲ ಒಂಚೂರು ಕಷ್ಟನೂ ಆಗುತ್ತೆ. ಆಮೇಲೆ ಮಿಕ್ಕಿದಾಗ ಅದನ್ನು ತುಂಬ ಇಟ್ಕೊಂಡ್ರೆ ಹುಳ ಕೂಡ ಬೀಳುತ್ತೆ.
ಅಕ್ಕಿ
ಅದನ್ನು ನಾನೇನು ಮಾಡ್ತೀನಿ, ಶಿವಕುಮಾರ್ ಸ್ವಾಮೀಜಿಯವ್ರ ಮಠಕ್ಕೆ ಕಳಿಸ್ಕೊಡ್ತೀನಿ.
ಹೌದಾ?
ಹೌದು, ಟನ್ಗಟ್ಟಲೆ ಹೋಗುತ್ತೆ.
ಹ್ಞೂ, ನೋಡಿ, ಅದ್ಭುತ ಅದ್ಭುತ. ಓ, ಇದೆಲ್ಲ ಇಷ್ಟು ಮಾಡಿದ್ರೆ ಒಂದ್ಸತಿಗೆ ಆಗುತ್ತಾ?
ಹಾಂ, ಇಲ್ಲಿ ಒನ್ ಟೈಮ್ಗೆ
ಓಹೋ, ಸಾಂಬಾರು ಸಾಂಬಾರು.
ಆಗುತ್ತೆ ಇದೆಲ್ಲ. ಇದೆಲ್ಲ ನೋಡಿ ನೀವು ನೋಡ್ಬೋದು, ಇದೆಲ್ಲ ತರಕಾರಿ.
ಓ ಹೋ ಹೋ ಓ ಹೋ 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 ಹೋ,
ಈಗ ಹೋಟ್ಲುಗಳಿಗೆ ಹೋದರೆ ನೀನು ನೀರು ಸಾಂಬಾರು ಒಯ್ತಾರೆ. ಇದ್ಯಾವುದೋ ನೀವು ಬರ್ತೀರಾ ಅಂತ ಪ್ರಿಪೇರ್ ಮಾಡಿಟ್ಟಿರೋದಲ್ಲ.
ನಿಜ ನಿಜ.
ಆಮೇಲೆ ನೀವು ಬರೋ ವಿಚಾರ ನಮ್ಗೆ ಅಷ್ಟು ಗೊತ್ತಿಲ್ಲ ಅಲ್ಲ, ಹೇಳ್ತಿರೋದು ನಾನು ಉದಾಹರಣೆಗೆ ಹೇಳ್ತಿರೋದು.
ಅಯ್ಯೋ, ನಿಜ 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 ನಿಜ.
ಇದೆಲ್ಲ ನಾವು ನೋಡಿ ಮಸಾಲೆ ಆಗಿರ್ಬೋದು, ಖಾರ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು, ನೋಡ್ಬೋದು. ಇಲ್ಲಿ ಗಟ್ಟಿ ಇದೆಯಾ?
ಆ ಗಟ್ಟಿ ಗಟ್ಟಿಗೆ ತರಕಾರಿ ಎಲ್ಲ ಪ್ರೀತಿ ತುಂಬಿ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ, ಗಟ್ಟಿ.
ಹೌದು.
ನಮ್ಮ ಭಟ್ರಿಗೆ ಹೇಳೋದು ಒಂದೇ ಮಾತು, ಐಟಮ್ ಇಲ್ವಾ ನನಗೆ ಹೇಳ್ಬೇಕು.
ಹ್ಞೂ ಹ್ಞೂ.
ಹಂಗಂದ್ಬಿಟ್ಟು ಇರೋದ್ರಲ್ಲಿ ಕಮ್ಮಿ ಮಾಡಿ ಟೇಸ್ಟ್ ಇಲ್ದಂಗೆಲ್ಲ ಮಾಡೋಂಗಿಲ್ಲ.
ಹೌದು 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 ಹೌದು, ಅದ್ಭುತವಾಗಿ ಮಾಡ್ತೀರಿ.
ಅದನ್ನು ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇರ್ತೀನಿ. ಬಟ್ ಇರೋದ್ರಲ್ಲಿ ಅವ್ರು ಅಡ್ಜಸ್ಟ್ ಮಾಡ್ತಾರೆ. ಎಷ್ಟೋ ಸತಿ ನಮಗೂ ಕೂಡ ಕೆಲವೊಂದು ಐಟಮ್ ಇರೋದಿಲ್ಲ, ತರೋದಕ್ಕಾಗೋದಿಲ್ಲ.
ನಿಜ ನಿಜ.
ಆಮೇಲೆ ಅವ್ರು ನನ್ಗೆ ಹೇಳೋಕ್ಕೂ ಸ್ವಲ್ಪ ಭಯ ಬೀಳ್ತಾರೆ, ಏನೋ ಟೆನ್ಷನಲ್ಲಿ ಇರ್ತೀನಿ, ಏನೋ ಜಾಗದ್ದು, ಏನೋ ಒದ್ದಾಡ್ತೀನಿ.
ಹ್ಞೂ. ಹಾಂ ಹಾಂ.
ಇದ್ದಿದ್ರಲ್ಲಿ ಏನೋ ಒಂದು ಉಪ್ಪು ಖಾರ ಹುಳಿ ಹಾಕಿ ಮಾಡೋದೇನ.
ಅಯ್ಯೋ ಅಪ್ಪಾಜಿ, ನೀವು ಭಾಳ ಒಳ್ಳೆ ಕೆಲಸ ಮಾಡ್ತೀರಿ. ಹಾಂ, ಒಳ್ಳೇದಾಗಲಿ ಒಳ್ಳೇದಾಗಲಿ. ಸೊ ಇವರೆಲ್ಲ ಸ್ವಲ್ಪ ಮಾನಸಿಕವಾಗಿ ಒಂಚೂರು.
ಇವರು ಬಗ್ಗೆ ಹೇಳಲೇಬೇಕು.
ಹಾಂ ಹಾಂ ಹಾಂ
ಇವರು ನೋಡಿ, ಇವ್ರು ನಿಂತ್ಕೊಳ್ಳೋಣ, ಇವ್ರಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ.
ಹಾಂ.
ಈಗ ಅವ್ರಿಗೆ ಸ್ವಲ್ಪ ಈಗ ಬಿಟ್ಟರೆ ಫುಲ್ಲು ಬಿಡೋಣ,
ಓ ಹೋ.
ಸದ್ಯ ಚಾಲೋ ಐತೆ, ಬೆಳಗಿಂದ ಫುಲ್ ಚಾಲೋ ಅಣ್ಣ.
ಕೈ ಬಿಡ್ರಿ. ಈಗ ಚಲೋ ಆಗವ್ರ ಫುಲ್ಲು ವೈಬ್ರೇಷನ್ ನೋಡಿ, ವೈಬ್ರೇಷನ್.
ಎಲ್ಲ ಬೆಳಗ್ಗೆಯಿಂದ ಆಗ್ತಾನೆ ಇಲ್ಲ.
ಶೇಕ್ ಬಾಡಿ ಫುಲ್ಲು.
ಹಾಂ ಹಾಂ
ಈ ಥರ 5 ನಿಮಿಷ ಕೂತ್ಕೊಳ್ಳಲ್ಲ.
ಒಂದು ಅರ್ಧ ಗಂಟೆ ರೆಸ್ಟ್ ಕೊಡುತ್ತೆ, ಒಂದು ಅರ್ಧ ತಲೆ ಫುಲ್ ವೈಬ್ರೇಷನ್.
ಹಾಂ ಹಾಂ. ಏನು ಸಮಸ್ಯೆ ಏನು?
ಅವ್ರದ್ದು ಪ್ಯಾರಲಿಸಿಸ್ಸು, ಬಟ್ ಅದೇನೋ
ಪಾರ್ಕಿಸನ್ಸು
ಪಾರ್ಕಿನ್ಸನ್.
ಅದೊಂದು ವಿಭಿನ್ನ ಕಾಯಿಲೆ. ಇವರು ಕುಮಾರ್ ಭಟ್ರು ಅಂತ.
800 ಮಂದಿ 800 ಮಂದಿ ಕಾಯಿಲೆ
ನೀವು ಕೈ ನಿಲ್ಲದೇ ಇಲ್ವಾ?
ಬಾಡಿನೇ ನಿಲ್ಲಲ್ಲ.
ನೀವು ಬಾಳೆಯಲ್ಲಿ ಊಟ ಮಾಡ್ತೀರಾ? ತಟ್ಟೆಲಿ ಊಟ ಮಾಡ್ತೀರಾ, ಬಾಳೆಯಲ್ಲಿ ಊಟ ಮಾಡ್ತೀರಾ?
ನಿನ್ನೆಯಿಂದ ಅರ್ಧ ಊಟ ಮಾಡ್ತೀವಿ,
ಇಲ್ಲ ಇಲ್ಲ, ತಟ್ಟೆಲ್ಲ ಊಟ ಮಾಡು.
ಹಾಂ.
ಅನ್ನ ಚಲೋ ಬರುತ್ತೆ, ನಮ್ಮ ಕಷ್ಟ ಬೇಡ.
ಅಯ್ಯೋ ಅಯ್ಯೋ ಅಯ್ಯೋ.
ಇವತ್ತು ಗಂಜಿ ಮಾಡ್ಕೊಂಡಿದ್ದೀನಿ, ಅನ್ನ ತಿನ್ನೋಕ್ಕಾಗಲ್ಲ ಅಂತ ಗಂಜಿ ಕುಡ್ದಿದ್ದೀನಿ. ಇವಾಗ ನಿಂತ್ಕೊಳಕ್ಕಾಗ್ತಾಯಿಲ್ಲ ಆ ಥರ. ಅವ್ರು ಭಟ್ರು ನಮ್ಮ ಅಡುಗೆ
ಬಟ್ ಯಾತನೇನಾ ಅಥವಾ ಜಸ್ಟ್ ಕೈ ಕಾಲು ಮಾತ್ರ?
ಬೇರೆ ಯಾವುದೋ ವಿಟಮಿನ್ ಸಪ್ಲೈ.
ಆಯಿತು ಹೋಗ್ಲಿ, ಅವ್ರು ಸುಮ್ಮನೆ ಕೂತ್ಕೋತಾರ ಕೇಳಿ.
ಹಾಂ,
ಕೆಲಸ ಅಂತೂ ಏಕ ಮಾಡ್ತಾರೆ.
ಇಲ್ಲಿ ಯಾರೂ ಮಾಡೋಕ್ಕಾಗ್ದಿರೋ ಕೆಲಸನ ಅವ್ರು ಮಾಡ್ತಾರೆ.
ಕೆಲಸ ಮಾಡ್ತಾ ಇರ್ತಾರೆ. ದೇವರಿದ್ದಾನೆ, ಒಳ್ಳೇದಾಗುತ್ತೆ.
ದೇವ್ರು ಇಲ್ಲೇ ಇದ್ದಾರಲ್ಲ, ಇಲ್ಲೇ ಇದ್ದಾರೆ ನಮ್ಮ ಪಾಲಿನ ದೇವರು ಅವರು.
ಹಾಂ ಹಾಂ, ಅವರೇ ದೇವರು, ಖಂಡಿತ ದೇವರು, ಖಂಡಿತ ದೇವರು.
ಆ ದೇವ್ರನ್ನ ಪ್ರತ್ಯಕ್ಷ ನೋಡಿದ್ದಾನೆ ದೇವರೇ.
ನನಗೆ ಆಶ್ಚರ್ಯ ಏನು ಗೊತ್ತಣ್ಣ, ನೋಡಿ ಇವ್ರ ಸ್ಟೋರಿ ಒಂದು ಹೇಳ್ಬೇಕು.
ಹಾಂ
ಇವ್ರಿಗೆ ಅಣ್ಣ ಇದ್ರು, ಎಂಥ ಗಟ್ಮುಟ್ಟಾಗಿದ್ರು ಅಂದರೆ ಅಣ್ಣ, ಆ ವ್ಯಕ್ತಿನ ನೋಡಿದ್ರೆ ಸತ್ತೋಗ್ತಾರೆ ಅನ್ನೋದನ್ನ ಯಾವ ಶತ್ರು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ ಅದನ್ನು.
ಹಾಂ ಹಾಂ. ಅಣ್ಣ.
ಅಣ್ಣ ಅವ್ರು ಒಂದು ದಿವಸ ಕಣ್ಣೀರು ಹಾಕೊಂಡ್ರು ಬಂದಿಲ್ಲಿ,
ಬ್ರದರ್ ಬಿಗ್ ಬ್ರದರ್.
ಹಾಂ.
ಅಣ್ಣ ನನಗೆ ಸಂಪಾದನೆ ಇದೆ, ಎಲ್ಲ ಇದೆ, ಬಟ್ ನನ್ನ ಮನೇಲಿ ನನ್ನ ತಮ್ಮ ಇರೋದಕ್ಕೆ ಫ್ಯಾಮಿಲಿಲಿ ಒಪ್ತಾ ಇಲ್ಲ, ದೊಡ್ಡ ಮನ್ಸು ಮಾಡಿ ನಮ್ಮ ತಮ್ಮಂಗೊಂದು ಅವಕಾಶ ಮಾಡಿ, ಯಾಕಂದರೆ ಅವ್ರನ್ನ ತಂದು ರೋಡಲ್ಲಿ ಬಿಟ್ಟೋಗ್ಬಿಟ್ಟಿದ್ರೆ ನಾನು ನಂಬಲ್ಲ, ಅಂಥವ್ರಿಗೆ ನಾನು ಬೆಲೆ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು, ಹೇಳಿ.
ಅವ್ರು ಬಂದು ರಿಕ್ವೆಸ್ಟ್ ಮಾಡ್ಕೊಂತಾರೆ, ನನಗೆ ಕೈ ಇಟ್ಕೋತೀನಿ, ಕಾಲು ಇಟ್ಕೋತೀನಿ, ಒಂದೆರಡು ದಿನ ಇರೋದಕ್ಕೆ ಅವಕಾಶ ಮಾಡಿಕೊಡಿ, ನಮ್ಮ ಮನೇಲಿ ತುಂಬ ಸಮಸ್ಯೆ ಆಗಿದೆ, ಅವ್ನ ಎಲ್ಲೂ ಬಿಡೋಕ್ಕಾಗ್ತಿಲ್ಲ, ಈಗ ಇಲ್ಲಿ ಬಿಟ್ಟರೆ ನಾನು ರೋಡಲ್ಲೇ ಬಿಡಬೇಕಷ್ಟೇ, ಬೇರೆ ಆಪ್ಷನ್ ಇಲ್ಲ ಅಂತ.
ಹಾಂ. ಹ್ಞೂ.
ಮಾನವೀಯತೆಯಿಂದ ಅವ್ರಿಗೊಂದು ಆಶ್ರಯ ಮಾಡಿಕೊಡ್ತೀನಿ. ಅದಾದ ಮುಂದೆ 15 ದಿವಸಕ್ಕೆ ಅವರು ಡೆತ್ ಆಗ್ತಾರೆ.
ಅಣ್ಣ.
ಅಣ್ಣ ಕಟ್ಟುಮುಟ್ಟಾಗಿದ್ದವರು, ಏನು ಅವ್ರನ್ನ ನೋಡಿದ್ರೆ ಇವರು ಬೇಗ ಹೋಗ್ಬಿಡ್ತಾರೇನೋ ಅವ್ರು ಇರ್ತಾರೇನೋ ಅನ್ನೋ ಥರ ಇದ್ದವರು 15 ದಿವಸದಲ್ಲಿ ಹೋಗ್ಬಿಡ್ತಾರೆ.
ಅಯ್ಯೋ, ಇವ್ರನ್ನ ಅವರು ನೋಡಿ ಎಂಥ ದೊಡ್ಡ ಸಂದೇಶ ಅಂದರೆ ಸಾವಿಗೆ ಕಾಯಿಲೆ ಬೇಕೇ ಇಲ್ಲ.
ಬಕ್ಕಿಲ್ಲ. ಆದರೆ ಜನ ಆದರೂ ನಂದು ಆಸ್ತಿ, ಆಸ್ತಿ ನಂದು, ಅಯ್ಯೋ ಒಡವೆ ವಸ್ತ್ರ ನಂದು, ಅಯ್ಯೋ ಅವ್ನು ಯಾರೋ ನನ್ನ ಮೂಟೆ ಎತ್ಕೊಂಡು ಹೋಗೋಣ, ಅದು ನಂದು, ಇದು ನಂದು, ಜಂಜಾಟದಲ್ಲಿ ಸಾಯ್ತಾ ಇದ್ದಾನೆ ಮನುಷ್ಯ.
ನಾನು ಗಟ್ಮುಟ್ಟಾಗಿದ್ದೀನಿ, ಹೊಡಿತೀನಿ. ಹಾಂ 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 ಹಾಂ.
ಮಾನವೀಯತೆ ಮೌಲ್ಯಗಳೇ ಗೊತ್ತಿಲ್ಲ. ಆದರೂ ನೋಡಿ,
ಈಗ ಇವರು ಮನೆಯವ್ರು ಬಂದು ನೋಡ್ತಾರೆ
ಇಲ್ಲ ಇಲ್ಲ ಸರ್, ಯಾರೂ ಇಲ್ಲ. ಅವ್ರ ಅಣ್ಣ ಒಬ್ಬರು ಬರ್ತಿದ್ರು, ಇವಾಗ ಅವರೂ ಇಲ್ಲ.
ತೀರೋದು. ಆಗಲಿ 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 ಆಗಲಿ, ಒಳ್ಳೇದಾಗಲಿ.
ಆದರೆ ಆ ಅಪ್ಪ ನಿಜವಾಗ್ಲೂ ಅಷ್ಟು ಗಟ್ಮುಟ್ಟಾಗಿದ್ರು.
ಹಾಂ ಹಾಂ ಹಾಂ.
ಇವ್ರು ಕುಮಾರ್ ಭಟ್ರು ಅಂತ.
ಅಪ್ಪಾಜಿ ನಮಸ್ತೆ ನಮಸ್ತೆ ನಮಸ್ತೆ.
ಇವ್ರಿಗೆ ಎಷ್ಟು ವಯಸ್ಸು?
ಒಂದು 70?
ಹಾಂ, 70 ವರ್ಷ ಇವತ್ತು ಕೂತ್ಕೊಂಡು ಇಲ್ಲೂ 80 ವರ್ಷ.
80 ವರ್ಷ. ಓ,
ಇವತ್ತು ಇವ್ರು ಕೂತ್ಕೊಂಡು ಊಟ ಮಾಡಲ್ಲ ಸುಮ್ಮನೆ ಅಂದರೆ, ಇಲ್ಲಿ ಕೂತ್ಕೊಂಡು ಸುಮ್ಮನೆ ಊಟ ಮಾಡಲ್ಲ.
ಏನು ನನ್ನ ಕೈಲಾದಷ್ಟು ಮಾಡೋಣ ಅಂತ.
ಸೇವೆ ಸಲ್ಲಿಸ್ತಾರೆ, ಸೇವೆ ಸಲ್ಲಿಸ್ತಾರೆ.
ಕಟಿಂಗ್ ಎಲ್ಲ ಅವರೇ ಮಾಡ್ತಾರೆ ತರಕಾರಿ.
ಹೌದಾ?
ತರಕಾರಿ ಕಟ್ ಮಾಡೋದು.
ಏನು ನಿಮ್ಮ ಹೆಸರೇನು?
ಕುಮಾರ್.
ಕುಮಾರ್. ಯಾಕೆ ಅಳ್ತೀರಿ? ಸುಮ್ಮನಿರಿ. ಹಾಂ,
ಆಯ್ತು.
ಇವರಿದ್ದಾರೆ. ಅಯ್ಯೋ,
ಯಾಕೆ ತಾತ
ಆಯ್ತು ಆಯ್ತು ಆಯ್ತು. ಇವರು ನಿಮ್ಮ ಮಗ ಹಿಂಗೆ ಕೈ ಹಾಕ್ತಿದ್ರ ಯಾವತ್ತಾದರೂ?
ಹೇಳ್ಬಾರ್ದಿತ್ತ ನಿಮ್ಮ ಹೆಸರು ನಾನು?
ಹಾಂ, ಪ್ರೀತಿ ಕೊಡ್ತಿದ್ರಾ?
ಇಲ್ಲ ಇಲ್ಲ.
ನೀವೇನು ಸುಮ್ಮನೆ ಇಲ್ಲ, ನಿಮ್ಮ ಕೈಲಾದಷ್ಟು ಮಾಡ್ತಿದ್ದೀರಿ.
ಏ ಅವ್ರು ನಾನು ಹೇಳ್ತೀರಲ್ಲ, ಅವ್ರ ಊಟನ ಅವರೇ ಮಾಡ್ಕೊಂಡು ತಿನ್ನೋದನ್ನ ನಾವು ಇರೋದು ಹೇಳ್ತೀವಲ್ಲ, ಈಗ ಇಲ್ದಿರೋದು. ಈಗ ನಾನೆಲ್ಲೋ ಹೊಲ್ಟೋಗ್ಬಿಡ್ತೀನಿ, ನಾನು ತರಬೇಕು, ಹಂಚ್ಬೇಕು ಇವ್ರಿಗೆಲ್ಲ.
ನಿಮ್ಮ ದೊಡ್ಡ ಗುಣ, ನಿಮ್ಮ ದೊಡ್ಡ ಗುಣ. ಹಾಂ, ನಿಜ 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 ನಿಜ.
ಊಟ ಹಂಚ್ಬೇಕು, ತರಕಾರಿ ತರಬೇಕು, ರೇಷನ್ ತರಬೇಕು, ಹೊರಗಡೆ ಸಾವಿರ ಸಮಸ್ಯೆಗಳಿದೆ ಫೇಸ್ ಮಾಡಬೇಕು, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡಬೇಕು, ಏನೇನೋ ಇರ್ತವೆ.
ಹ್ಞೂ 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 ಹ್ಞೂ.
ನನ್ನ ಜೊತೆ ಒಂದಷ್ಟು ಜನ ಹೃದಯ ಸ್ನೇಹಿತರವ್ರೆ, ಅವರೆಲ್ಲ ಕೆಲಸ ನೋಡ್ಕೊತಾರೆ.
ಅಯ್ಯೋ ಅಯ್ಯೋ ಅಯ್ಯೋ.
ಅವ್ರು ಇರೋ ಹೊತ್ತಿಗೆ ನೋಡಿ ನಮ್ಮ ಚಿಕ್ಕಪ್ಪ ಅವ್ರು ಕೆಲಸ ಮಾಡ್ತಾರೆ, ರಾತ್ರಿ ಹಗಲು ಅನ್ನಲ್ಲ.
ಅವರು ಚಿಕ್ಕಪ್ಪ ಅವರಾ?
ಹಾಂ, ಹೋಗಿ ನೋಡಿ ರಾತ್ರಿ ಹೊತ್ತು ಅಲ್ಲಿ ಮಲಗ್ತಾರೆ, ಅವ್ರಿಗೇನು ದರ್ದು ಬಿದ್ದಿದೆಯಾ?
ನಮಸ್ತೆ ನಮಸ್ತೆ. ಅಲ್ಲಿ ಅಲ್ಲಿ.
ಹಾಂ, ಕತ್ಲಲ್ಲಿ ಹೋಗಿ ಅಲ್ಲಿ ಮಲಗ್ತಾರೆ ನೋಡಿ.
ಅಯ್ಯೋ, ನಿಮ್ಮ ಕುಟುಂಬವೇ ಇದಕ್ಕೆ ಇದಾಗ್ಬಿಟ್ಟಿದೆ.
ಹೌದೌದು, ಇಲ್ಲೆಲ್ಲ ನೋಡಿ, ಅವರೆಲ್ಲ ನೋಡಿ, ಅವರೆಲ್ಲ ಕೆಲಸ ಮಾಡ್ತಾರೆ.
ಹಾಂ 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 ಹಾಂ.
ಎಲ್ಲ ಒಂದು ಕುಟುಂಬದ ಥರ ಕೆಲಸ ಮಾಡೋ ಹೊತ್ತಿಗೆ ಇದು ನಡೀತಾ ಇದೆ ಅಷ್ಟೇ. ನೋಡಿ, ಈ ಅಪ್ಪನೂ ಅಷ್ಟೇ, ಬೆಳಗ್ಗೆ ಎದ್ದು ತರಕಾರಿ ಕಟ್ ಮಾಡ್ತಾರೆ.
ಆಗಲಿ ಆಗಲಿ, ಒಳ್ಳೇದು ಒಳ್ಳೇದು. ಹ್ಞೂ ಹ್ಞೂ ಹ್ಞೂ.
ಹಂಗನ್ಬಿಟ್ಟು ಅವ್ರನ್ನ ಎಷ್ಟು ಶುಚಿಯಾಗಿ ಇಟ್ಟಿದ್ದೀವಿ ನೋಡಿ.
ಅದು ನಂಗೆ ಅದು ಬಹಳ ವಿಶೇಷ.
ಹಾಂ ಹಾಂ, ಅದು ಮುಖ್ಯ ಅದು.
ಎಲ್ಲ ಎಷ್ಟು ಕ್ಲೀನಾಗಿದ್ದಾರೆ. ಶುಚಿ ಶುಚಿ.
ಹಾಂ,
ಓಕೆ ಓಕೆ.
ಹೊಸ ಬಟ್ಟೆನೇ ಕೊಡೋದು ಸರ್.
ಇವ್ರು ಹೆಂಗೆ, ಇವ್ರೇನಿದು?
ಅವರು ಮೆಂಟಲಿ ಸ್ವಲ್ಪ ಪೇಷಂಟ್, ಅವ್ನು ಮಾತಾಡೋಕ್ಕೆ ಬರಲ್ಲ.
ಸ್ವಲ್ಪ ಆಗಲಿ ಆಗಲಿ ಆಗಲಿ. ಎಷ್ಟು ದಿನ ಆಯಿತು ಅವ್ರದ್ದು?
ಅವ್ರು ಬಂದೊಂದು 2 ವರ್ಷ ಆಯಿತು.
2 ವರ್ಷ ಆಯಿತು.
ಇವ್ರು ಬಂದು ಎಷ್ಟು ವರ್ಷ ಆಯ್ತಣ್ಣ ನೀನು? 4 ವರ್ಷ ಆಯಿತು.
ಓಹೋ, ನೀವು ಇಲ್ಲಿ ಕೆಲಸ ಮಾಡ್ತಿರ್ತೀರಿ.
ಕೈಯಲ್ಲಿ ಆಗಿದ್ದು ಮಾಡ್ತಾ ಇರ್ತೀನಿ, ಕೈಯಲ್ಲಿ ಆಗಿದ್ದ ಕೆಲಸ ಮಾಡ್ತಾರೆ.
ಆಗಲಿ ಆಗಲಿ ಆಗಲಿ, ಸಂತೋಷ, ಒಳ್ಳೆ.
ಈ ಥರ ಎಲ್ಲ ಅವ್ರವ್ರ ಸೇವೆ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ ಎಲ್ಲ.
ಓ, ಇವ್ರು ನಿಮ್ಗೆ ಹಳೆ ಸ್ನೇಹಿತರಿಗೆ ಇವರು ನೋಡಿ ಎಷ್ಟು ಚೆನ್ನಾಗಿ.
ಇವರೆಲ್ಲ ಕಾಲೆಲ್ಲ ಕೊಳ್ತೋಗಿತ್ತಣ್ಣ, ಮೆಜೆಸ್ಟಿಕ್ಕಲ್ಲಿ ಹುಳ ಬಿದ್ದುಬಿಟ್ಟಿತ್ತು ಕಾಲಿಗೆಲ್ಲ.
ಓ, ಇವರು ನಮಸ್ತೆ.
ಇವರು ಎಲ್ಲ ಹುಳ ಬಿದ್ದುಬಿಟ್ಟಿತ್ತು ಕಾಲು, ಕೆ ಜಿಗಟ್ಟಲೆ ಹುಳ ತೆಗ್ದಿದ್ದೀವಿ ಕಾಲಲ್ಲೆಲ್ಲ.
ನಮಸ್ಕಾರ ನಮಸ್ತೆ. ಓ, ಇವರು ಹೊರಗಡೆ ಎಲ್ಲ
ಈ ಅಣ್ಣ ಹೊರಗಡೆ, ಈ ಬೌಂಡ್ರಿ ಒಳಗಡೆ ಅಷ್ಟೇ.
ಅಲ್ಲ, ಈಗ ಹೊರಗಡೆ ಹೋಗ್ಬೇಕು ಅಂದ್ರೆ ಅವ್ರಿಗೆ ಇದಿದೆಯಾ?
ಇಲ್ಲ, ಅದೆಲ್ಲ ವಾಕರಲ್ಲಿ ನೋಡಿ ಇಲ್ಲೇ ಇಟ್ಟಿರ್ತಾರೆ, ಹೋಗ್ತಾರೆ, ಅವರೇ ಹೋಗ್ತಾರೆ ಹೋಗ್ತಾರೆ.
ಇದೆ. ಓ, ನೀವು ಹೋಗ್ತೀರಾ? ಒಂದು ಎರಡೆಲ್ಲ ಇವರು ಕೆಲಸ ನೋಡ್ಕೊಳ್ತಾರೆ.
ಕೆಲವ್ರು ಹೋಗದೆ ಇರೋರನ್ನ ನಾವು ಹೆಲ್ಪ್ ಮಾಡ್ತೀವಿ, ಡೈಪರ್ ಹಾಕಬೇಕು.
ಹ್ಞೂ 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 ಹ್ಞೂ.
ನೋಡಿ
ಆಗಲಿ ಆಗಲಿ. ನಮಸ್ತೆ ನಮಸ್ತೆ ನಮಸ್ತೆ. ಊಟ ಮಾಡಿದ್ರಾ?
ಹೇಗಿದೆ ಹಂಗಾದ್ರೆ ನಿಮ್ಮ ಪ್ರಕಾರ ನಂದೊಂದು ಪ್ರಶ್ನೆ ಇದೆ ನಿಮಗೆ, ನಂದೊಂದು ಪ್ರಶ್ನೆ ಇದೆ.
ಹಾಂ ಹಾಂ ಹಾಂ
ಈಗ ಎಲ್ಲರೂ ಹೇಳ್ತಾರೆ, ಏ ಯಾಕಪ್ಪ ಬೇಕಿತ್ತು ಅಲ್ಲಾಶ್ರಮ ಕಟ್ಟೋದು, ಈಗ ಇರೋದನ್ನೇ ನಡ್ಸ್ಕೊಂಡು ಹೋಗೋಕ್ಕಾಗಲ್ವಾ ಅಂತ.
ಹಾಂ ಹಾಂ.
ಅದಕ್ಕೆ ವ್ಯವಸ್ಥಿತವಾಗಿ ಇಲ್ಲಿದೆಯಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಸದ್ಯ ಮಿನಿಮಮ್ ನಿಮ್ಮ ಶಕ್ತಿ ಮೀರಿ ಮಾಡಿದ್ದೀರಿ. ಬಟ್ ಇವರನ್ನು ನೀವು ಜೀತದ ಆಳ ಥರ ನೋಡ್ತಾ ಇಲ್ಲ. ಅವ್ರಿಗೊಂದು ವಿಶಾಲವಾದ ಜಾಗ ಇದ್ದಷ್ಟು ಮನಸ್ಸು ವಿಶಾಲವಾಗುತ್ತಲ್ಲ, ಆ ಕಾರಣಕ್ಕೆ.
ಹೌದು ಹೌದು. ಈಗ ನೋಡಿ, ಇವ್ರು ನೋಡ್ಬಿಟ್ರಿ ನೀವು, ನೋಡೋದಕ್ಕೆ ಹೆಂಗವ್ರೆ, ನನಗಿಂತನೂ ಹ್ಯಾಂಡ್ಸಮ್ ಆಗಿ.
ನಮಸ್ತೆ ನಮಸ್ತೆ.
ನೋಡಿ, ನನ್ನ ಮುಖದಲ್ಲಿ ಕಳೆ ಇಲ್ಲ, ಬರೀ ಕೊಳೆ ಇದೆ.
ಹಾಂ,
ಅಲ್ಲ ಹೇಳ್ತಿರೋದು, ನನ್ನ ಮುಖದಲ್ಲಿ ಒಂದು ನಿಮಿಷ ಈ ಕಡೆ ಬನ್ನಿ, ಹೇಳ್ತೀನಿ ನಾನು ಅದನ್ನು ಕರೆಕ್ಟಾಗಿ.
ನಿಜ ನಿಜ ನಿಜ. ತೇಜಸ್ಸು ತೇಜಸ್ಸು ಎಲ್ಲಿ ಬರೆ?
ಹಾಂ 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 ಹಾಂ,
ನನ್ನ ಮುಖ ನೋಡಿ, ನನ್ನ ಮುಖದಲ್ಲಿ ಕಳೆ ಇಲ್ಲ, ಬರೀ ಕೊಳೆ ಇದೆ. ಈ ಮುಖ ನೋಡಿ ಎಷ್ಟು ಚೆನ್ನಾಗಿದೆ.
ತೇಜಸ್ಸು.
ನೋಡೋದಕ್ಕೆ ಏನಂತಾರೆ ಜನ, ರೀ ತಲೆ ಕೆಟ್ಟಿದ್ಯೇನ್ರಿ, ವಯಸ್ಸಾಗಿ ದುಡ್ಕೊಂಡ್ ತಿನ್ನೋರ್ನೆಲ್ಲ ಆಶ್ರಮಕ್ಕೆ ಕರ್ಕೊಂಡೋಗಿ ಮಡಿಕೊಂಡು ನಿಮ್ಗೇನು ಮನುಷ್ಯತ್ವ ಇದೆಯಾ, ಮಾನವೀಯತೆ ಇದೆಯಾ?
ಅವ್ರಿಗೇನಾಗಿದ್ರಿ?
ಅದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಚೆನ್ನಾಗಿರೋರ್ನೆಲ್ಲ ಕರ್ಕೊಂಡೋಗಿ ಕೂರಿಸಿ ಅವ್ರನ್ನ ತೋರಿಸಿ ನೀವು ಹಣ ಮಾಡ್ತಿದ್ದೀರಾ ಅಂತಾರೆ.
ಸಂಖ್ಯೆ ಜಾಸ್ತಿ ಮಾಡ್ಕೊಳ್ತೀರಿ ಅಂತ
ಎದ್ದು ನಿಂತ್ಕೊಳ್ಳಿ ಸರ್, ಎದ್ದು ನಿಂತ್ಕೊಳ್ಳಿ, ಗೊತ್ತಾಗಬೇಕಲ್ಲ ನೀವು ಯಾಕೆ ಇಲ್ಲಿದ್ದೀರಿ ಅಂತ ನನಗೆ ಗೊತ್ತಾಗಬೇಕು ಇದು.
ಅಯ್ಯೋ, ಎದ್ದೇಳಕ್ಕಾಗಲ್ಲ. ಸೈಡ ಸೈಡ ಸೈಡಾಗಿ ನಾವು ಎದ್ದೇಳ್ತೀವಿ.
ಹಾಂ ಆಯ್ತು, ಇವ್ರಿಗೆ ಕೆಲಸ ಕೊಡಿಸಿ ಸರ್, ನೋಡೋಣ.
ನೋಡಿ, ಚೆನ್ನಾಗಿರೋರ್ನ ಯಾಕೆ ತಂದಿಟ್ಕೊಂಡಿದ್ದೀರಾ ಅಂತ
ನಡೀತೀರಣ್ಣ?
ಇಲ್ಲ ಅಣ್ಣ, ಏನೋ ಸ್ವಲ್ಪ ಆ ಕಡೆ ಈ ಕಡೆ ಇಟ್ಕೊಂಡು ಓಡಾಡ್ತೀವಿ.
ಅಂದ್ಕೊಂಡಾಗ.
ಅಲ್ಲ, ಒಂದು ಹೆಜ್ಜೆ ಎತ್ತಿಡಿ ನೋಡೋಣ.
ಆ ಕಡೆ
ಹಾಂ ಹಾಂ
ಹಿಂಗೆ ಓಡಾಡ್ತೀವಿ.
ಹಾಂ ಕೆಲಸ ಕೊಡಿಸಿ ಸರ್, ಇವರು ಕರ್ಕೊಂಡೋಗಿ.
ಓ ಹೋ ಹೋ ಹೋ.
ಆಗುತ್ತಾ?
ಮುಖದಿಂದ ಒಬ್ಬ ಮನುಷ್ಯನ ಪರಿಸ್ಥಿತಿಯನ್ನು ನಿರ್ಧಾರ ಮಾಡ್ಲಿಕ್ಕೆ ಆಗಲ್ಲ.
ಸಾಧ್ಯ ಇಲ್ಲ ಅಲ್ವಾ? ಇಲ್ಲಿ ನೋಡಿ ಎಷ್ಟೋ ಜನ ಅವ್ರವ್ರ ಸಮಸ್ಯೆ ಸಾವಿರ ಇದೆ.
ಆ ನಮಸ್ತೆ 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 ನಮಸ್ತೆ. ಊಟ ಆಯ್ತಾ? ಆಯ್ತು ಆಯ್ತು, ಒಳ್ಳೇದು ಒಳ್ಳೇದು, ಬರಪ್ಪ, ಸಂತೋಷ.
ಹಂಗೆ
ಓಹೋ ಓ ಹೋ ಹೋ, ಹಾಂ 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 ಹಾಂ,
ಇವರು ಅಷ್ಟೇ ಕಾಲೆಲ್ಲ ಗ್ಯಾಂಗ್ರೀನ್ ಆಗಿ. ಈ ವ್ಯಕ್ತಿಯ ಫೋಟೋನ ನಿಮ್ಗೆ ಇಲ್ಲೇ ತೋರಿಸ್ತೀನಿ, ಕರೆಕ್ಟಾಗಿ ನೀವು ರಿಜಿಸ್ಟ್ರಲ್ಲಿ ಇಟ್ಕೊಳ್ಳಿ ಇದನ್ನು. ಈಗ ನೋಡ್ಕೊಳ್ಳಿ, ಇನ್ನು 2 ನಿಮಿಷದಲ್ಲಿ ನಿಮ್ಗೆ ಇವ್ರನ್ನೇ ತೋರಿಸ್ತೀನಿ. ಅವಾಗ ಹೆಂಗಿದ್ದಾರೆ ಇವಾಗ ಹೆಂಗಿದ್ದಾರೆ ಇಲ್ಲೇ ನೋಡೋರಂತೆ ನೀವು.
ಓ ಹೋ, ಇಲ್ಲೇ.
ನೀವು ಅದನ್ನು ನಂಬಿಟ್ಟು ಇವರೇ ಅವರು ಅಂತ ನೀವು ಪ್ರೂವ್ ಮಾಡಬೇಕು.
ಹ್ಞೂ. ಓಹ್, ಏನು ನಿಮ್ಮ ಹೆಸರು? ಮುರುಗೇಶ್. ಸಂತೋಷ. ಇದೇನು ನಾಯಿ ಮರಿ ಮಾಡಿಸ್ಕೊಂಡಿದ್ದೀರಾ?
ಹಾಂ, ಪ್ರೀತಿಯಿಂದ ಸಾಕಿರೋದು.
ಹೌದಾ? ಸಂತೋಷ. ಕಚ್ಚುತ್ತಾ?
ಇಲ್ಲ ಇಲ್ಲ
ಅಯ್ಯೋ,
ನೋಡಿ ಈ ಥರ ಎಲ್ಲ.
ಸಂತೋಷ ಸಂತೋಷ.
ಹಾಂ ಏನಪ್ಪ, ಹೋಗೋಣ ಬಿಡು, ಬೆಳಗ್ಗೆ 6 ಗಂಟೆ ಬಸ್ಗೆ ಹೋಗೋಣ. ಆ ಲವರ್ ಸಿಕ್ಕದ್ಲಾ, ಆಯ್ತು ಹೋಗೋಣ ಬಿಡು.
ಹಾಂ, ಏನು ಹೌದಾ?
ಏನು ಮೆಂಟಲಿ
ನಮಸ್ತೆ ಎಲ್ರಿಗೂ, ನಮಸ್ತೆ. ಊಟ ಮಾಡಿದ್ರಾ? ಆಯಿತು, ಒಳ್ಳೇದು.
ನೋಡಿ ಅವ್ರ ಪಾಡಿಗೆ ಅವ್ರೇನೋ ಮಾಡ್ತಾ ಇರ್ತಾರೆ.
ಓ, ಇವ್ರದ್ದು ಇದೆ, ಇವರು ಇದೆ, ಇವರು ಇದೆ.
ಎಲ್ಲಾದರೂ ಜಾಗ ಇದೆಯಾ?
ಅಯ್ಯೋ ಪಾಪ,
2 ಅಡಿ ತೋರಿಸ್ತೀರಾ ಜಾಗ ಹೋಗ್ಲಿ?
ಖಾಲಿನೇ ಇಲ್ಲ ಇಲ್ಲಿ ಜಾಗ. ಇನ್ಯಾರೊಬ್ರು ಬಂದರೂ ಕಷ್ಟ ಆಗುತ್ತೆ.
ಆಯಿತಾ, ಬನ್ನಿ.
ನಮಸ್ತೆ ನಮಸ್ತೆ ನಮಸ್ತೆ, ಬನ್ನಿ ಬನ್ನಿ.
ನೋಡಿ ಇವರೆಲ್ಲ ಡೈಪರ್ ಪೇಷಂಟ್ಸು.
ಓ ಹೋ ಹೋ
ಮಲಗಿದ ಜಾಗದಲ್ಲೇ ಊಟ ಮಾಡಿಸ್ಬೇಕು, ಮಲಗಿದ ಜಾಗದಲ್ಲೇ ಊಟ ಅವ್ರಿಗೆ, ಎದ್ದು ಕೂತ್ಕೊಳ್ಳೋಕ್ಕೂ ಆಗಲ್ಲ.
ಓ ಹೋ ಓ
ಇವರೆಲ್ಲ ಡೈಪರ್ ಪೇಷಂಟ್ಸು.
ಓ ಹೋ,
ನೋಡಿ ಜಾಗ ಇಲ್ದಿರೋ ಕಾರಣ ನೋಡಿ ಎಲ್ಲೆಲ್ಲ ಮಲಗಿದ್ದಾರೆ.
ಜಾಗ ಇಲ್ಲ.
ಹಾಂ, ಇವರೆಲ್ಲ ಮೆಂಟಲಿ ಅಪ್ಸೆಟ್. ಮಾತಾಡ್ಸಿಬೇಕಾದ್ರೆ ನೋಡೋಣ.
ನಮಸ್ತೆ, ಏನು ನಿಮ್ಮ ಹೆಸರು?
ನರಸಿಂಹ
ಊಟ ಮಾಡಿದ್ರಾ? ಊಟ ಆಯ್ತಾ? ನಮಸ್ತೆ.
ನನ್ನ ಹಂಪಿ.
ಹಂಪಿ.
5 ವರ್ಷದಿಂದ ಅದೊಂದೇ ಡೈಲಾಗ್ ಅವನು ಹೇಳ್ತಿರೋದು. ಏ ಎಕ್ಕಡ್ರ ಮೀ ಹಂಪಿ ಎಕ್ಕಡ ಯಾಡ ಹಂಪಿಲ?
ಹಂಪಿ ಮಾದಿ ಮುತ್ತಲಮ್ಮ ಗುಡಿ, ಹಂಪಿ ರೋಡ್.
ಹಾಂ,
ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ನರಸಿಂಹ.
ನರಸಿಂಹ.
ಅವ್ರು ಹೆಂಗೆ ಸಿಕ್ಕಿದ್ರು ಅಂತ ಅವ್ರದ್ದು ವಿಡಿಯೋ ಅಬ್ಸರ್ವ್ ಮಾಡಿ.
ಓಹೋ, ಹೌದಾ?
ತಲೆಗೆಲ್ಲ ಫೋಟೋ ಕಟ್ಕೊಂಡು, ಮೈ ಮೇಲೆಲ್ಲ ಒಂದು 250-300 ಫೋಟೋಗಳನ್ನ ಅಂಟಿಸ್ಕೊಂಡು
ಹ್ಞೂ. ಅವ್ರ ಮನೆಯವ್ರು ಯಾರೂ ಬಂದಿಲ್ಲ?
ಅವ್ರು ಬಂದೇ 4-5 ವರ್ಷ ಆಯ್ತು ಇಲ್ಲಿ.
ಓ, ಹಂಗಾದ್ರೆ
ಇವರೆಲ್ಲ ಪೇಷಂಟ್ಸೇ. ನಿಮ್ಗೆ ಯಾರು ಓಡಾಡೋ ಕಂಡೀಷನ್ ಇಲ್ಲಿ ಸಿಗೋದೇ ಇಲ್ಲ.
ಓ, ಅಲ್ಲೂ ಇದ್ದಾರಾ?
ಹಾಂ, ಹ್ಞೂ
ನೋಡಪ್ಪ. ಓಹೋ, ಓ TV ವ್ಯವಸ್ಥೆನೂ ಇದೆ
ಹಾಂ, ಎಲ್ಲ ಅಲ್ಲೂ ಇದೆಯಲ್ಲ, ಎಲ್ಲ ಗೋಡೆಗೂ TV ಇದೆ.
ಎಲ್ಲ ಗೋಡೆಗೂ.
ನಾವಿರೋರ್ಗು ನೀವ್ಯಾರು ಅನಾಥರಲ್ಲ ಅನ್ನೋ ಒಂದು ವಾಕ್ಯನೂ ಇದೆ ಅಲ್ಲೇ.
ಆಹಾ ಆಹಾ.
ಅಲ್ಲೇ ಓದಲಿಲ್ಲ ಅನ್ಸುತ್ತೆ. ಸೆಂಟ್ರಲ್ ಇದೆ ನೋಡಿ, ಸೆಂಟ್ರಲ್ ಇದೆ.
ಹಾಂ, ಅಲ್ಲಿ ಅಡುಗೆ ಮನೆ ಹತ್ರ.
ಹಾಂ, ಅಲ್ಲಿ ಸ್ಟ್ರೈಟ್.
ಇಲ್ಲ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಓ, ಇಲ್ಲೇ ಮೆಡಿಕಲ್ಲು ಇದೆ.
ಹ್ಞೂ 24x7 nurse.
ಓ, ಇದನ್ನು ತಗೊಳ್ಳು. ಎಲ್ಲಿದ್ದಾರೆ ಅವರು?
ಅವ್ರು ಇವಾಗೆಲ್ಲ ಹೊರಗಡೆ ಹೋಗಿದ್ದಾರೆ, ಇದ್ರು ಇಷ್ಟೊತ್ತು.
ಅವ್ರಿಗೆ
ಫೋನ್ ಮಾಡಿಬಿಟ್ಟು ಹೇಳಿದ್ರೆಲ್ಲ ಹೊರಗಡೆ ಹೋಗಿ ಬರ್ತೀವಿ ಒಂಚೂರು ಅಂತ.
ಓಹೋ, ಅವರಿಗೆ ನೀವು ಸಂಬಳ ಕೊಡ್ತೀರಿ.
ಸ್ಯಾಲ್ರಿ ಸ್ಯಾಲ್ರಿ ಸ್ಯಾಲ್ರಿ
ಓಕೆ ಓಕೆ.
ಅನಿಸುತ್ತೆ. ಅವಾಗ ಬಿಟ್ಬಿಟ್ರೆ ಓ ಸೆಟ್ಲಾಗ್ಬಿಟ್ಬಿಟ್ಟ.
ಭಾಳ ದೊಡ್ಡ ಕಳಂಕ, ಮಕ್ಳ ಕಾಲಕ್ಕೆ ಹೊಡೆದು ಬಿಡುತ್ತದು ಖಂಡಿತ ಅಂತಾರೆ.
ಹ್ಞೂ ಹಾಂ, ನನ್ನ ಮಗನಿಗೂ ಅಂತಾರೆ, ಏ ಅವ್ರ ಅಪ್ಪ ಏನೋ ಮಾಡಿ ಎಲ್ಲ ಮಾಡಿಟ್ಬಿಟ್ಟ ಅಂತ.
ಅವನ ಮಗನೇ ಅನುಭವಿಸ್ತಿರೋದೆಲ್ಲ ಅವನು ಅದೇ ಕಳ.
ಅದೇ ನೋಡಿ, ಅವರು HIV patient, ಅವ್ರಿಗೆ ಗೊತ್ತಿಲ್ಲದಂಗೆ ನಾನು ಮೇಂಟೈನ್ ಮಾಡ್ತೀನಿ.
ಇವರು
ಯಾರು ಮೆಡಿಸಿನ್ಸ್ ಹಾಂ ಅವ್ರಿಗೆ ಗೊತ್ತು, ಬೇರೆ ಯಾರಿಗೂ ಗೊತ್ತಿರಲ್ಲ.
ಅವ್ರಿಗೂ ಗೊತ್ತಿಲ್ಲ, ಅವ್ರಿಗೂ
ಯಾಕೆಂದರೆ ಅವ್ರ ಬಗ್ಗೆ ಗೊತ್ತಾದರೆ ಒಂದಷ್ಟು ಜನ ಅವ್ರಿಗೆ ಅವಮಾನ ಮಾಡೋದು ಮಾಡ್ತಾರೆ, ಅದು ಬರುತ್ತೆ ಕಾಲಕ್ರಮೇಣ, ನಮಗೆ ಗೊತ್ತಿರುತ್ತೆ.
ಖಂಡಿತ. ನೋಡಿ ಎಂಥ ಮಾತು, ಕೆಲವರನ್ನು ಮುಚ್ಚಿಡಲೇಬೇಕು.
ಈಗ ಅವ್ರನ್ನ ನೋಡಿ, ಅವ್ರು ಬಂದಾಗ ಹೇಗಿದ್ರು, ಈಗ ಹೇಗಿದ್ದಾರೆ, ಇದೆಲ್ಲ ನಿಮ್ಗೆ ರಿಜಿಸ್ಟರ್ ಆಗಲಿ ಅಂತ ಹೇಳ್ತಾ ಇರೋದು. ಇಷ್ಟು ವಿಡಿಯೋಗಳನ್ನ ನೀವು ತೋರಿಸಿದಂಥ ಫೇಸ್ಗಳನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ನೋಡಿ, ಆಯಿತಾ?
ಹ್ಞೂ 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 ಖಂಡಿತ ಖಂಡಿತ. ಹ್ಞೂ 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 ಇದು ಮೆಡಿಕಲ್ ನೋಡಿ, ಆಗಲೇ ರೆಕಾರ್ಡ್ ಮಾಡಿರಲಿಲ್ಲ.
ಕರೆಂಟ್ ಹೋಯ್ತಲ್ಲ,
ಇದಕ್ಕೆ ಅಂತ ಒಂದು ಮೆಡಿಕಲ್ ಇಟ್ಟಿದ್ದಾರೆ.
ಕರೆಂಟ್ ಹೋಯ್ತು.
ಇಲ್ಲೊಬ್ಬರು ನರ್ಸ್ ಕೂತಿರ್ತಾರೆ ಪಾಪ. ಈಗ ಅವರೆಲ್ಲೋ ಹೊರಗಡೆ ಹೋಗಿದ್ದಾರೆ ಪರ್ಮಿಷನ್ ತಗೊಂಡು.